ಸ್ವಚ್ಛವಾಗಿ ಇಟ್ಕೋಬೇಕು ತೋಟನ. ಓಡಾಡ್ತಾ ಇದ್ರೆ ಒಂಥರ ಪಳ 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 ಅಂತ ಹೊಳಿತಾ ಇರ್ಬೇಕು, ತಿಪ್ಪೆ ತರ ಇಡಬಾರ್ದು ಅಂತ ಹೇಳ್ತಾರೆ.
ಆ ತರ ನಾನು ಇದ್ದೆ, ಇವತ್ತು ನಾನೇ ಉದಾಹರಣೆ ಆಗಿದ್ದೀನಿ. ಇಲ್ಲ, ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ, ಏನೂ ತೊಂದರೆ ಆಗಲ್ಲ. ನಾವು ಅನ್ಕೊಂತೀವಿ ಪರಿಕಲ್ಪನೆ, ಅವನಂಗಂದ ಇವನಂಗಂದ, ಈ ಇದನ್ನ ಬಿಟ್ಬಿಟ್ಟು ನಮ್ಮ ಪ್ರಾಕ್ಟಿಕಲ್ ಆಗಿ ನಾವ್ ಏನ್ ಮಾಡ್ಬೇಕು, ಅದನ್ನ ಹೆಂಗ್ ಬಳಸ್ಕೋಬೇಕು ಅದನ್ನ ಬಳಸ್ಕೊ. ಈಗ ನೋಡಿ, ಕಳೆ ಬಿಟ್ರೆ ಅದು ಗೊಬ್ಬರ ಆಗುತ್ತಾ? ಆಯ್ತು, ಅಲ್ಲಿ ಬೀಳ ಗರಿನ ಅಲ್ಲೇ ಹಾಕಿದ್ರೆ ಗೊಬ್ಬರ ಆಗುತ್ತಾ? ಯಾವುದೇ ಖರ್ಚಿಲ್ಲದೆ ಅಲ್ಲೇ ಗೊಬ್ಬರ ಆಗುತ್ತಲ್ಲ. ಕಳೆನ ಹೆಂಗ್ ಹೆಂಗ್ ಹಂಗ್ ಬಿಟ್ರೆ ನಮ್ಮ ಮಕ್ಕಳ ಕಳೆ ಬರುತ್ತೆ.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ರೈತರಾದಂತಹ ಕೀರ್ತಿಯವರು ಈಗ ನಮ್ ಜೊತೆಗಿದ್ದಾರೆ. ಅಡಿಕೆಯಲ್ಲೂ ಕೂಡ ಒಂದು ಡಿಫ್ರೆಂಟ್ ಆಗಿರುವಂತಹ ಒಂದು ಆವಿಷ್ಕಾರವನ್ನ ಮಾಡಿದ್ದನ್ನ ನೋಡಿದ್ರಿ. ಅಡಿಕೆ ಜೊತೆ ಕರಿಬೇವು, ಇನ್ನೊಂದು ಕಡೆ ಗುಂಪು ಬಾಳೆ, ಅಡಿಕೆಯ ಜೊತೆಗೆ ವೆಲ್ವೆಟ್, ಈ ರೀತಿ ಹೊಸ ಹೊಸ ಆವಿಷ್ಕಾರದೊಂದಿಗೆ ತಾಂತ್ರಿಕತೆಯನ್ನ ತಮ್ಮ ಕೃಷಿ ತೋಟದಲ್ಲಿ ಅಳವಡಿಸಿಕೊಂಡಿರುವಂತಹ ರೈತರಿಗೆ ನನ್ನಿಂದ ಈಗ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈಗ ಈ ಕಳೆ ಬಗ್ಗೆ ರೈತರಾದ ಕೀರ್ತಿಯವರು ಏನ್ ಹೇಳ್ತಾರೆ, ಬನ್ನಿ ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಪ್ರಕಾರ ಕಳೆ ಅಂದ್ರೆ ಏನು?
ಪುಸ್ಕೆಟೆ ಗೊಬ್ಬರ ಮೇಡಮ್.
ಹೆಂಗೆ ಸರ್?
ಏನು ಮಾಡೋದಿಲ್ವಲ್ಲ ನಾವು, ಏನು ಮಾಡ್ದಂಗೆ ಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ಬೆಳಕ ಅಂತ ಇರ್ತೈತೆ. ನಾವು ನಮ್ಗೆ ಏನು ನಮ್ಗೆ ಓಡಾಡಕ್ ತೊಂದರೆ ಆದಾಗ ನಾವು ಅದನ್ನ ಬ್ರಷ್ ಕಟ್ಟಲ್ಲಿ ಹೊಡೆದ್ಬಿಟ್ರೆ ಅದ್ರ ಪಾಡಿಗೆ ಅದು ಗೊಬ್ಬರ ಆಗುತ್ತೆ.
ಸರ್, ಕಳೆ ಬಂದ್ಬಿಟ್ರೆ ಇದು ಬೆಳೆ ಹಾಳಾಗುತ್ತೆ, ಇಳುವರಿ ಕಮ್ಮಿ ಆಗುತ್ತೆ ಅಂತಾರೆ.
ಅದು ಹೇಳ್ಕೊಂಡ್ರಿಗೆ ಮಾತ್ರ ಸೀಮಿತ ಮೇಡಮ್, ನನ್ಗಲ್ಲ. ನನ್ಗೇನ್ ಸೀಮಿತ ಇಲ್ಲ ಅದು.
ಈಗ ನೀವು ನಿಮ್ಮ ತೋಟದಲ್ಲಿ ಕಳೆಯನ್ನ ಎಷ್ಟು ಚೆನ್ನಾಗಿ ಬಳಸ್ಕೊಳ್ತಾ ಇದ್ದೀರಾ?
ಮೇಡಮ್, ನಾನು ಅದು ಯಾವಾಗ ಅವಶ್ಯಕತೆ ಐತೋ ಅಲ್ಲಿವರೆಗೂ ಅದ್ರ ಬಳಸ್ಕೊಂತೀನಿ. ಯಾವಾಗ ಅವಶ್ಯಕತೆ ಇಲ್ವೋ ಅವಾಗ ಬ್ರಷ್ ಕಟ್ಟಲ್ಲಿ ಹೊಡಿತೀನಿ. ಯಾಕೆ ಬಲಿಯವರೆಗೂ ಬಿಟ್ಕೊಂತೀನಿ ಅಂದ್ರೆ, ಬಲಿಯೋದ್ರಾಗ ಬಿಟ್ಕೊಳೋವರೆಗೂ ಬಿಟ್ಕೊಂಡ್ರೆ ನಮ್ಗೆ ಅದು ಅದರಲ್ಲಿ ಅಂತ ಸಾರಾಂಶ ತಾಕತ್ ಇರುತ್ತೆ ಮೇಡಮ್. ಕಳಿದು ಒಂದು ಸಸ್ಯನೇ, ಅದರಲ್ಲಿ ಇರುತ್ತೆ. ನಾವ್ ಎಳೆದ ಹೊಡೆದು ಬಿಟ್ರೆ ಅದು ಆವಿಯಾಗಿ ಹೋಗುತ್ತೆ. ಅದಕ್ಕೆ ಬಲಿಯೋವರೆಗೂ ಬಿಟ್ಕೊಂತೀನಿ, ಬಲಿಯೋವರೆಗೂ ಬಿಟ್ಕೊಂಡು ನಾನು ಹೊಡಿತೀನಿ ಮೇಡಮ್.
ಈ ಹೂವು ಮತ್ತೆ ಕಾಯಿ ಆಗೋವರೆಗೂ ಇಟ್ಟು, ಅಂದ್ರೆ ಅದಕ್ಕಿಂತ ಬಿಫೋರ್ ಹೊಡೆದಾಕ್ಬಿಡ್ತೀರಾ ನೀವು?
ಹೌದು ಹೌದು ಮೇಡಮ್. ಆ ತರ ಮಾಡೋದ್ರಿಂದ ನಮ್ಗೆ ಅನುಕೂಲ. ಯಾಕಂದ್ರೆ ನಮ್ಗೆ ಒಳ್ಳೆ ಗೊಬ್ಬರ ಮೇಡಮ್. ಏನಿಲ್ಲ ಅಂದ್ರೆ 2 ಇಂಚು 3 ಇಂಚು ಗೊಬ್ಬರ ಬೀಳುತ್ತೆ ನಮ್ಗೆ.
ಈಗ ಅಡಿಕೆ ತೋಟದಲ್ಲಿ ಒಂದು ಮಿತ್ ಇದೆ, ಏನಂತಂದ್ರೆ ಅಡಿಕೆ ಗಿಡನ ಸ್ವಚ್ಛವಾಗಿ ಇಟ್ಕೋಬೇಕು, ತೋಟನ ಓಡಾಡ್ತಾ ಇದ್ರೆ ಒಂಥರ ಪಳ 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 ಅಂತ ಹೊಳಿತಾ ಇರ್ಬೇಕು, ಹಿಂಗಿಂಗೆಲ್ಲ ಕಳೆ ಎಲ್ಲ ಬಿಟ್ಕೊಳ್ಳೋದು, ಮತ್ತೆ ಅದ್ರ ಜೊತೆ ಇನ್ನೊಂದ್ ಯಾವ್ದೊಂದು ಬೆಳೆ ಬೆಳೆಯೋದು, ಒಳ್ಳೆ ತಿಪ್ಪೆ ತರ ಇಡಬಾರ್ದು ಅಂತ ಹೇಳ್ತಾರೆ.
ಆ ತರ ನಾನು ಇದ್ದೆ, ಇವತ್ತು ನಾನೇ ಉದಾಹರಣೆ ಆಗಿದ್ದೀನಲ್ಲ.
ಯಾಕೆ ತಿಪ್ಪೆ ಮಾಡಕ್ ಹೋದ್ರಿ?
ಯಾಕೆ ತಿಪ್ಪೆ ಅಂದ್ರೆ ಮೇಡಮ್, ನಾವ್ ಏನು ಮಾಡ್ದೇನೆ ಗೊಬ್ಬರ ಆಗುತ್ತಲ್ಲ.
ಈಗ ನಾವೇನು ಮಾಡೋದೇ ಬೇಡ. ಈಗ ನೋಡಿ, ಕಳೆ ಬಿಟ್ರೆ ಅದು ಗೊಬ್ಬರ ಆಗುತ್ತಾ? ಆಯ್ತು, ಅಲ್ಲಿ ಬೀಳೋ ಗರಿನ ಅಲ್ಲೇ ಹಾಕಿದ್ರೆ ಗೊಬ್ಬರ ಆಗುತ್ತಾ? ಏನ್ ಕಷ್ಟ ನಮ್ಗೆ? ಈಗ ನಾವು ಹಿಂಗ್ ಹೋಗ್ತೀವಿ, ಹಿಂಗ್ ಬರ್ತೀವಿ, ಹಿಂಗೆಲ್ಲ ಓಡಾಡ್ತಿರ್ತೀವಿ. ಅದೇ ಬದಲು ಅಲ್ಲಿ ಬಿದ್ದಿರೋ ಗರಿ ಅಲ್ಲೇ ಬಿಟ್ಬಿಟ್ರೆ ಸಾಕು, ಒಳ್ಳೆ ಗೊಬ್ಬರ ಆಗುತ್ತೆ. ನಾವೇನು ಮಾಡೋದು ಬೇಡ. ಅದರಿಂದ ಏನಾದ್ರೂ ತೊಂದರೆ ಆಗುತ್ತಾ? ಏನ್ ತೊಂದರೆ ಆಗುತ್ತೆ? ಏನೂ ತೊಂದರೆ ಆಗಲ್ಲ. ನಾವ್ ಹಂಗ್ ಅಂದ್ಕಂತೀವಿ ಪರಿಕಲ್ಪನೆ, ಅವನಂಗಂದ ಇವನಂಗಂದ, ಈ ಇದನ್ನ ಬಿಟ್ಬಿಟ್ಟು ನಮ್ಮ ಪ್ರಾಕ್ಟಿಕಲ್ ಆಗಿ ನಾವ್ ಏನ್ ಮಾಡ್ಬೇಕೋ ಅದನ್ನ ಹೆಂಗ್ ಬಳಸ್ಕೋಬೇಕೋ ಅದನ್ನ ಬಳಸ್ಕೊಂಡ್ರೆ ಸಾಕು.
ಕರಿಬೇವು ದ್ವಿದಳ, ಹಂಗಾಗಿ ಅಡಿಕೆಗೆ ಹೆಲ್ಪ್ ಆಗುತ್ತೆ, ಗೊಬ್ಬರ ಕೊಡುತ್ತೆ ಅಂದ್ಬಿಟ್ರಿ.
ಹಾ.
ಮತ್ತೆ ಆ ವೆಲ್ವೆಟ್ ಬಗ್ಗೆ ಮಾತಾಡಿದ್ರೆ ಈಗ ಅದನ್ನ ಸುಣ್ಣ ಬಳಿಯೋದಕ್ಕಿಂತ ಇದನ್ನ ನಾವು ಬಳ್ಳಿ ಹಬ್ಬಿಸ್ಬಿಟ್ರೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರಿ.
ಹಾ. ಹ್ಮ್. ಹ್ಮ್.
ಈಗ ಈ ಕಳೆಗಳನ್ನ ಬಿಟ್ರೆ ಈ ಕಳೆಯಲ್ಲಿ ಯಾವ್ದು ದ್ವಿದಳ ಯಾವ್ದು ಏಕದಳ ಗೊತ್ತಾಗೋದಿಲ್ಲ.
ಹ್ಮ್.
ಸೊ ಹೀಗಾಗಿ ನಮ್ ರೈತರು ಅದನ್ನ ತುಂಡು ಮಾಡಕ್ ಹೋಗ್ತಾರೆ, ಕಟ್ ಮಾಡಕ್ ಹೋಗ್ತಾರೆ.
ಹೌದು. ಹ್ಮ್. ಹ್ಮ್.
ಸೊ ಇದ್ರಲ್ಲಿ ನೀವು ಹೆಂಗೆ benefits ನ ನೋಡಕ್ ಹೋಗ್ತೀರಾ?
ಮೇಡಮ್ ಏನಿಲ್ಲ, ನಾನು ಈಗ ಅದನ್ನ ಅದ್ರ ಪಾಡಿಗೆ ಅದು ಬಿಡ್ತಿದೀನಿ. ಅದು ಈಗ ಇದ್ರಲ್ಲಿ ಏನಾಗುತ್ತೆ ಅಂತಂದ್ರೆ, ನಾವು ಇದನ್ನ ಈ ತರ ಇದನ್ನ ಈ ತರ ಅಂತ ಕಂಡುಹಿಡಿಯಕ್ ಸಾಧ್ಯ ಇಲ್ಲ. ಅಂದ್ರೆ ಇದ್ರಲ್ಲಿ ಏಕದಳ ಯಾವುದು, ಇದರ ದ್ವಿದಳ ಯಾವುದು ಅಂತ ಕಂಡುಹಿಡಿಯಕ್ ಸಾಧ್ಯ ಇಲ್ಲ.
ದೈವತತ್ವವಾಗಿ ಬಂದಿರೋ ಕಳೆ, ಅದ್ರಲ್ಲಿ ಏನ್ ಆವಿಷ್ಕಾರ ಮಾಡಕ್ ಹೋಗೋದು?
ಹೌದು, ಅಷ್ಟೇ. ಅದನ್ನ ಹೌದು ಅಷ್ಟೇ. ಅದನ್ನ ಅದ್ರ ಈಗ ಕಳೆನ ಹೆಂಗ್ ಹಂಗ್ ಬಿಟ್ರೆ ನಮ್ಮ ಮಗ್ಗದಲ್ಲಿ ಕಳೆ ಬರುತ್ತೆ.
ವಾವ್. <laughs>
ಹೌದು, ಕಳೆ ಬರುತ್ತೆ ಮೇಡಮ್. ಯಾಕಂದ್ರೆ ಕಳೆ ಬರೋ ಕಾರಣ ಯಾಕಂದ್ರೆ ನಾವು ಅಲ್ಲಿ ಬಿಟ್ಟು ಗೊಬ್ಬರ ಮಾಡ್ತಿದೀವಲ್ಲ, ಯಾವುದೇ ಖರ್ಚಿಲ್ಲದೆ ಅಲ್ಲೇ ಗೊಬ್ಬರ ಆಗುತ್ತಲ್ಲ. ಹೊಲದಲ್ಲಿ ಕಳೆ, ಮಗ್ಗದಲ್ಲಿ ಕಳೆ, ಅಷ್ಟೇ.
ಬಟ್ ನೀವ್ ಹಿಂಗಂತೀರಾ, ಕೆಲ ರೈತರು ಏನ್ ಮಾಡ್ತಾರೆ ಅಂತಂದ್ರೆ ಕಳೆ ಬಂತು ಅಂತಂದ್ರೆ ಆತಂಕಕ್ಕೆ ಒಳಗಾಗ್ತಾರೆ.
ಹಾ. ಹಾ.
ನನ್ ಬೆಳೆ ಎಲ್ಲಿ ಹಾಳಾಗ್ಬಿಡುತ್ತೋ, ಇಳುವರಿ ಮೇಲೆ ಎಲ್ಲಿ ಹೊಡೆತ ಬೀಳುತ್ತೋ ಅಂತ ಹೇಳಿ ಇಲ್ಲ ಸಲ್ಲದ ಕೆಮಿಕಲ್ ಗಳನ್ನ ತಂದು ತೋಟ ತುಂಬೆಲ್ಲ ಸ್ಪ್ರೆಡ್ ಮಾಡ್ಬಿಡ್ತಾರೆ, ಕಳೆ ಹೋಗ್ಲಿ ಅಂತ ಹೇಳಿ.
ಹ್ಮ್. ಹ್ಮ್. ಹ್ಮ್.
ಕಳೆ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, ಬೆಳೆ ಹಾಳಾಗ್ಬಿಡುತ್ತೆ.
ಹ್ಮ್.
ಸೊ ಇದು ರೈತನ ಮೌಢ್ಯತನ ಅನ್ಬೇಕಾ, ಅಥವಾ ತಪ್ಪು ತಿಳುವಳಿಕೆ ಅನ್ಬೇಕಾ, ಅಥವಾ ಅತಿಯಾದ ಜಾಣ್ಮೆ ಅನ್ಬೇಕಾ?
ಇಲ್ಲ, ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ. ಆದ್ರೆ ಒಂದೇನಪ್ಪಾ ಅಂದ್ರೆ ನನ್ನ ಅನುಭವಕ್ಕೆ ಬಂದಿರೋದು ಮೇಡಮ್, ಯಾವುದೇ ಕಾರಣಕ್ಕೂ ಬಿಸಿಲು, ನೇರವಾದ ಸೂರ್ಯನ ಬಿಸಿಲು ಭೂಮಿಗೆ ಬೀಳದಂತೆ ತಡೆಯುತ್ತೆ.
ಹ್ಮ್
ಓಕೆನಾ? ನಮ್ಗೆ ನಡೆದಾಡಕ್ಕೆ ಸ್ಮೂತ್ ಆಗಿರುತ್ತೆ.
ಹ್ಮ್.
ಆರಾಮಾಗಿ ಕುತ್ಕೊಂಡು ಒಂದ್ ಅರ್ಧ ಗಂಟೆ ಇಲ್ಲೇ ಕುತ್ಕೊಂಡು ಮೆಸೇಜು ಪಸೇಜು ಮಾಡ್ಬೋದು ಮೊಬೈಲಾಗೆ, ತಣ್ಣಗಿರುತ್ತೆ.
ಹ್ಮ್. ಓಕೆ.
ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ. ಇದು ತೊಂದರೆ ಆಗಂಗ್ ಕಂಡಾಗ ನಾವು ಹೊಡ್ಕೋಬೇಕು. ತೊಂದರೆ ಅಂದ್ರೆ ನಾವು ಬಿಟ್ಟಾಗ ಆಗುತ್ತೆ. ಈಗ ಇದನ್ನೇ 5 ಅಡಿ ಬಿಟ್ರೆ 10 ಅಡಿ ಬಿಟ್ರೆ ಆಗುತ್ತೆ, ಅದ್ರೊಳಗಡೆ ನಾವು ಓಡಾಡಕ್ ಆಗಲ್ಲ.
ಹ್ಮ್. ಹ್ಮ್.
ಅಂತ ಸಂದರ್ಭ ಸಮಯ ಬಂದಾಗ ನಾವು ಅದನ್ನ ಅವಾಯ್ಡ್ ಮಾಡ್ಬೇಕಾಗುತ್ತೆ.
ಹ್ಮ್. ಹ್ಮ್.
ಅಷ್ಟು ಬಿಟ್ರೆ ಬೇರೆ ಏನು ತೀರ್ಮಾನ ತಗೊಳಕ್ ಹೋಗ್ಬೇಡ್ರಿ.
ಹ್ಮ್.
ಇದರಿಂದ ಬಹಳ ಅನುಕೂಲ ಇದೆ. ಅದೇ ಹೇಳಲ್ವಾ, ಏನು ಕಷ್ಟ ಪಡ್ದೇನೆ ಪುಸ್ಕೇಟೆ ಗೊಬ್ಬರ.
ಅಲ್ಲ, ಈಗ ನೀವು ಹೇಳ್ತೀರಾ, ಈಗ ವರ್ಮಿ ಕಾಂಪೋಸ್ಟ್ ಎಲ್ಲ ನೀವು ರೆಡಿ ಮಾಡಿದ್ದೀರಾ, ಎರೆಜಲ್ ಎಲ್ಲ ರೆಡಿ ಮಾಡಿದ್ದೀರಾ.
ಹ್ಮ್. ಹ್ಮ್.
ಈ ಎರೆಹುಳುಗಳ ಮಹತ್ವ ನಿಮ್ಗೆ ಗೊತ್ತಿರತ್ತೆ.
ಹ್ಮ್.
ಈಗ ತೋಟದಲ್ಲಿ ಇಷ್ಟೆಲ್ಲ ನೀವು ಸಾವಯವ ಜಗತ್ತನ್ನ ಮಾಡ್ಕೊಂಡಾಗ ಎರೆಹುಳು ಇರುತ್ತೆ, ಮತ್ತೆ
ಹ್ಮ್. ತ್ಯಾಜ್ಯಗಳನ್ನ ಬಿಡೋದ್ರಿಂದ
ಉತ್ತಮವಾದಂತಹ ಈ ಸೂಕ್ಷ್ಮಾಣು ಜೀವಿಗಳು ಕೂಡ ಇರುತ್ತೆ, ಬೆಳೆಗಳಿಗೆ ಹೆಲ್ಪ್ ಮಾಡುವಂತದ್ದು.
ಹ್ಮ್. ಹ್ಮ್. ಹ್ಮ್.
ಸೊ ಈಗ ಇವ್ರು ಬಂದು ಕಳೆ ನಾಶ ಮಾಡ್ಬೇಕು ಅಂತ ಹೇಳಿ ಆ ಕೆಮಿಕಲ್ ಗಳನ್ನ ತಂದು ಹಾಕ್ತಾರಲ್ಲ, ಸೊ ಆ ಕಳೆ ನಾಶ ಆಗೋದಕ್ಕಿಂತ ಆ ಎರೆಹುಳ ಜೀವ ಬಿಡತ್ತೆ, ಸೂಕ್ಷ್ಮಾಣು ಜೀವಿಗಳು ಸತ್ತು ಹೋಗ್ಬಿಡತ್ತೆ, ಕೊನೆದಾಗಿ ನಿಮ್ ಬೆಳೆ ಹಾಳಾಗತ್ತಲ್ವಾ?
ಅದರಲ್ಲಿರೋ ಸೂಕ್ಷ್ಮ, ಹೌದು ಹೌದು ಮೇಡಮ್, ಅದರಲ್ಲಿರೋ ಸೂಕ್ಷ್ಮಾಣುಜಿ, ಹೌದು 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 ಮೇಡಮ್, ಇದಾಗುತ್ತೆ ಮೇಡಮ್.
ಸೊ ಹಾ
ಅದಕ್ಕೋಸ್ಕರನೇ ನಾವು ಕಳೆ ಬಿಡ್ಕೊಳೋದ್ರಿಂದ ಯಾವುದೇ ರೀತಿ ತೊಂದರೆ ಇರಲ್ಲ.
ಹಾ
ಅದೇ ಸೂಕ್ಷ್ಮಾಣು ಜೀವಿಗಳಿಗೆ ಕಳೆಯೇನು ಆಹಾರ ಆಗುತ್ತೆ, ಇದರಲ್ಲಿ ಬಿದ್ದ ತ್ಯಾಜ್ಯನು ಆಹಾರ ಆಗುತ್ತೆ. ಇನ್ನೇನ್ ಬೇಕು?
ಈಗ ಬೇರೆ ಕಡೆ ಹೋಗಿ ಹಸಿರೆಲೆ ಗೊಬ್ಬರಕ್ಕಾಗಿ ಇವರು ಹಾತೊರಿತಾರೆ, ಆಮೇಲೆ ಅದಕ್ಕಾಗಿ ಸಪರೇಟ್ ಆಗಿ ಬೀಜ ತಂದು ತೋಟದಲ್ಲಿ ಎರಚ್ತಾರೆ.
ಹ್ಮ್ ಹ್ಮ್ ಹೌದು
ಅದಕ್ಕಿಂತ ಹಿಂಗ್ ಕಳೆ ಬಂದಾಗ ಬಿಟ್ಟು ಬಿಡೋದಲ್ವಾ?
ಹೌದು ಮೇಡಮ್, ದೇವ್ರ ಸೃಷ್ಟಿ ನೋಡ್ರಿ, ದೈವದತ್ತ ಕೊಡುಗೆ, ಇದಕ್ಕಿಂತ ಏನ್ ಬೇಕು ಅಷ್ಟೇ.
ದೈವದತ್ತ ಕೊಡುಗೆ. Okay sir, okay. ನಿಮಗ್ ತಿಳಿದಿರುವಂತ ನಾಲೆಜ್ ಅನ್ನ ನಮ್ಮ ರೈತ ಬಾಂಧವರಿಗೆ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದ ಸರ್.
ಧನ್ಯವಾದಗಳು ಮೇಡಮ್.
ನಮಸ್ತೆ.
ಓಕೆ.
ರೈತ ಬಾಂಧವರೇ, ಹಲವು ವಿಡಿಯೋಗಳಲ್ಲಿ ನಾವು ಈ ಕಳೆಗಳ ಬಗ್ಗೆ ವಿಸ್ತೃತವಾಗಿ ಮಾಹಿತಿಯನ್ನ ಕೊಟ್ಟಿದ್ದೀವಿ. ನೋಡಿ, ಈ ಕಾಂಗ್ರೆಸ್ ಗಿಡನೇ ಆಗಿರ್ಬೋದು, ವಿವಿಧ ರೀತಿಯಾದಂತಹ ಕಳೆ ಗಿಡಗಳು ನಮ್ಮ ತೋಟದಲ್ಲಿ ಬಂದೇ ಬರುತ್ತೆ. ನಾವು ಹೋಗಿ ಇದ್ಯಾವುದು ತಳಿ, ಇದ್ಯಾವುದು ಗಿಡ ಅಂತಂತ ಹೇಳಿ ಆವಿಷ್ಕಾರ ಮಾಡೋದಕ್ಕಿಂತ ಈಗ ದೈವದತ್ತವಾಗಿ ಸಿಕ್ಕಿರುವಂತ ಆ ಕೊಡುಗೆನ ನಾವು ಎಷ್ಟು ಚೆನ್ನಾಗಿ ಸಮರ್ಪಕವಾಗಿ ನಮ್ಮ ತೋಟದಲ್ಲಿ ಬೆಳೆಸ್ಕೊಳ್ತೇವಿ, ಅದನ್ನ ಉಳಿಸ್ಕೊಳ್ತೇವಿ ಮತ್ತೆ ಉಪಯೋಗ ಮಾಡ್ಕೊಳ್ತೀವಿ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಹಸಿರೆಲೆ ಗೊಬ್ಬರದ ಪರ್ಯಾಯವಾಗಿ ಈ ಕಳೆಗಳನ್ನ ನೀವು ಉಪಯೋಗ ಮಾಡ್ಕೊಳ್ಳಿ. ಅದರ ಜೊತೆಗೆ ಈಗ ಈ ಒಂದು ಕಳೆ ಗಿಡಗಳನ್ನೇ ನಿಮ್ಮ ತೋಟದಲ್ಲಿ ಮಲ್ಚ್ ಮಾಡಿಬಿಟ್ಟಾಗ ನಿಮ್ಮ ತೋಟದಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳಿಗೆ ಅದು ಊಟ ಆಗತ್ತೆ, ಆಹಾರ ಕೊಟ್ಟಂತಹ ಪುಣ್ಯದ ಫಲ ನಿಮಗ್ ಸಿಕ್ಕಂಗಾಗತ್ತೆ. ಅದರ ಜೊತೆಗೆ ತೋಟ ಎಲ್ಲ ಹಚ್ಚ ಹಸಿರಾಗಿರುತ್ತೆ. ಮತ್ತೆ ನಿಮ್ಮ ತೋಟದಲ್ಲಿ ಅಡಗಿರುವಂತಹ ಆ ಮಾಯ್ಶ್ಚರ್ ಅಂತಂದ್ರೆ ಈ ಏನು ತೇವಾಂಶ ಇರುತ್ತಲ್ಲ, ಈಗ ಉರಿ ಉರಿ ಧಗೆ ಅಂತ ಬಿಸಿಲಿರುತ್ತೆ, ಆ ಧಗೆ ಅಂತ ಸಮಯದಲ್ಲಿ ಈಗ ಮಣ್ಣೊಳಗಿರುವಂತಹ ಮಾಯ್ಶ್ಚರ್ ಹಾರಿ ಹೋಗ್ತಿರತ್ತೆ, ಅಂದ್ರೆ ಆವಿ ಆಗ್ತಿರತ್ತೆ. ಅದನ್ನು ಕೂಡ ಈ ಕಳೆ ತಡೆಯುತ್ತಲ್ವಾ. ಸೊ ವಿವಿಧ ರೀತಿಯಿಂದ ನಾನಾ ಉಪಯೋಗಗಳು ಈ ಕಳೆ ಗಿಡಗಳಿಂದ ಸಿಕ್ಕೇ ಸಿಗುತ್ತೆ. ಸೊ ಹೀಗಾಗಿ ರೈತರು ಹೇಳಿದ್ರು, ಈ ಕಳೆ ಹೆಂಗೆ ಅಂತಂದ್ರೆ ಮುಖದಲ್ಲಿ ಕಳೆ ಹೆಂಗೆ ನೋಡಿ, ತೋಟದಲ್ಲಿ ಕಳೆ ಇದ್ರೆ ಹಂಗೆ ಕಳೆ ಅಂತಾನೂ ಕೂಡ ಅವ್ರು ಹೇಳಿದ್ರು. ಒಂದ್ ಒಳ್ಳೆ ಉತ್ತಮವಾದಂತ ಮಾಹಿತಿ ಮಾತು. ಸೊ ನೀವು ಕೂಡ ಇದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ಇಲ್ಲ ಸಲ್ಲದಂತಹ ಕೆಮಿಕಲ್ ಗಳನ್ನ ತಂದು ತೋಟಕ್ಕೆ ಸುರಿದು ನೀವು ಇನ್ನೊಂದು ತಪ್ಪುಗಳನ್ನ ಮಾಡಕ್ ಹೋಗಿ ತೋಟನ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ ಅನ್ನೋದು ಈ ವಿಡಿಯೋ ಉದ್ದೇಶ ಆಗಿತ್ತು. ಸೊ ಹೀಗಾಗಿ ಯಾವಾಗ ಅಂತಂದ್ರೆ ಈಗ ಇನ್ನೇನು ಅದು ಫ್ಲವರ್ ಆಗ್ತಾ ಇರತ್ತೆ ನೋಡಿ ಅಂತಂದ್ರೆ, ಈಗ ನಮಗೆ ಎಲ್ಲಿವರೆಗೂ ಈ ಕಳೆ ಹಾನಿಕಾರ ಅಂತಂದ್ರೆ ಅದು ಪುಟಾಣಿ ಸಸಿ ಇರುವಂತ ಸಂದರ್ಭದಲ್ಲಿ ಹತ್ತತ್ರ ಒಂದು ನಿಮ್ಗೆ ಇಷ್ಟುದ್ದ ನಿಮ್ಗೆ ಏನಾದ್ರೂ ಕಳೆ ಇದೆ ಅಂತಂದ್ರೆ ಅದು ಯಾವತ್ತೂ ನಿಮ್ಗೆ ಹಾನಿಕಾರ ಆಗೋದಿಲ್ಲ. ಅದು ನಿಮ್ಮನ್ನ ಹಸಿರೆಲೆ ಗೊಬ್ಬರದಂತೆ ನಿಮ್ ತೋಟದಲ್ಲಿ ಇದ್ದೇ ಇರುತ್ತೆ. ಅದರಲ್ಲಿ ಬರುವಂತಹ ಆ ಫ್ಲವರ್ ಆಗಿರ್ಬೋದು ಅಥವಾ ಕಾಯಿಗಳ ಆಗೋವರೆಗೂ ಏನಾದ್ರೂ ನೀವು ಬಿಟ್ರೆ ಅಲ್ಲಿ ನೀವು ಕೆಟ್ರಿ ಅಂತ ಅರ್ಥ. ನೀವೇನ್ ಮಾಡ್ಬೇಕು, ಅದಕ್ಕಿಂತ ಪೂರ್ವದಲ್ಲಿ ನಿಮ್ ತೋಟದಲ್ಲಿ ಮಲ್ಚ್ ಮಾಡ್ಬಿಡಿ, ಗೊಬ್ಬರ ಮಾಡ್ಕೊಳ್ಳಿ, ನೀವು ಉತ್ತಮವಾದಂತ ಸಾವಯವ ಕೃಷಿಯನ್ನ ಅನುಸರಿಸ್ಕೊಳ್ಳಿ ಅಂತ ಹೇಳ್ತಾ, ರೈತರಾದಂತ ನೀವು ಎರೆಹುಳುಗಳನ್ನ ಉಳಿಸೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ತೆ.